ಆತ್ಮೀಯರೇ ನಮಸ್ಕಾರ. ಹರೇ ಕೃಷ್ಣ, ಜೈ ಜೈ ಶ್ರೀರಾಮ್. ನಾಳೆ ಮಾರ್ಗಶಿರ ಮಾಸದ ತ್ರಯೋದಶಿ. ಈ ದಿನ ಹನುಮಂತನ ವಿಶೇಷ ದಿನ. ಈ ದಿನ ಹನುಮತ್ ವೃತಂ ಅಂತ ಆಚರಣೆ ಪೂಜೆ ಮಾಡಬೇಕು. ಇವತ್ತು ಹನುಮತ್ ಜಯಂತಿ ಅಲ್ಲ, ಹನುಮತ್ ಜಯಂತಿ ಶ್ರೀ ರಾಮನವಮಿಯ ನಂತರ ಬರುವ ಹುಣ್ಣಿಮೆಯಂದು ಬರೋದು. ಈಗ ನಾಳೆ ನೀವು ಇಡೀ ದಿನ ಯಾವಾಗ ಸಮಯ ಸಿಗುತ್ತೋ ಆವಾಗೆಲ್ಲ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಅಂತ ಹೇಳ್ತಾ ಇದ್ದರೆ ಆಂಜನೇಯನು ಪ್ರಸನ್ನನಾಗಿ ನಮಗೆ ಆಶೀರ್ವಾದ ಮಾಡ್ತಾನೆ. ಜೈ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಅಂತಾನು ಹೇಳ್ಬೋದು. ಮಾರುತಿಯನ್ನು ಹಲವು ರೀತಿಯಲ್ಲಿ ಪೂಜಿಸಬಹುದು. ನಾಳೆ ಬಜರಂಗಬಲಿಗೆ ಸಿಂಧೂರವನ್ನು ಅರ್ಪಿಸಬಹುದು, ವೀಳ್ಯದೆಲೆ ಹಾರ ಹಾಕಬಹುದು, ತುಳಸಿ ಹಾರ ಹಾಕಿ ಮತ್ತೆ ಶ್ರೀರಾಮನನ್ನು ಅಲಂಕರಿಸಿ. ಅದೇ ರೀತಿ ನಾಳೆ ಪ್ರದೋಷ ಕೂಡ ಇರುವುದರಿಂದ ಸಂಜೆ ಶಿವನಿಗೆ ಬಿಲ್ವಾರ್ಚನೆ ಮಾಡಿ ಸ್ತುತಿಸಿ. ನಾಳೆ ವಿಶೇಷವಾಗಿ ಬಂದಿದೆ ರುದ್ರಾಂಶನಾದ ಹನುಮನ ವ್ರತ. ಹಾಗಾಗಿ ನಾವು ವಿಶೇಷವಾಗಿ ಏನಾದರೂ ಮಾಡಬೇಕಂದ್ರೆ ಯಾವುದಾದ್ರೂ ಮಂತ್ರವನ್ನು ಹೇಳಲು ಈ ದಿನ ಶುರು ಮಾಡ್ಬೋದು. ಒಂದು ಅದ್ಭುತ ಮಂತ್ರವಿದೆ. ಇದನ್ನು ಇಪ್ಪತ್ತೊಂದು ದಿನ ಹೇಳಿದರೆ ನಿಮ್ಮ ಕೆಲಸ ಕೈಗೂಡುತ್ತದೆ. ಇದನ್ನು ನಾಳೆಯಿಂದ ಆರಂಭಿಸಿ ಪ್ರತಿದಿನ ನೂರೆಂಟು ಸಲ ಹೇಳ್ತಾ ಬನ್ನಿ. ಮೊದಲು ದೀಪ ಹಚ್ಚಿ ಶ್ರೀರಾಮ್ ಜೈರಾಮ್ ಜೈ ಜೈ ರಾಮ್ ಅಂತ ನೂರೆಂಟು ಸಲ ಹೇಳಿ. ನಂತರ ನಾನೀಗ ಹೇಳುವ ಮಂತ್ರ ನೂರೆಂಟು ಸಲ ಹೇಳಿ. ನಿಮಗೆ ಇಷ್ಟವಿದ್ದರೆ ಆಂಜನೇಯನಿಗೆ ಏನಾದರೂ ನೈವೇದ್ಯ ಇಟ್ಟು ಪೂಜೆ ಮಾಡಬಹುದು. ನಂತರ ಮಂತ್ರ ಹೇಳಿ. ಈ ದಿನಗಳಲ್ಲಿ ಮಂತ್ರ ಬೇಗ ಫಲ ಕೊಡುತ್ತೆ. ಈ ಮಂತ್ರ ಹೀಗಿದೆ: ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯ ಸಾಧಯ ಪ್ರಭೋ. ಇನ್ನೊಮ್ಮೆ ಹೇಳ್ತೀನಿ: ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಈ ಮಂತ್ರ ನಾಳೆಯಿಂದ ಇಪ್ಪತ್ತೊಂದು ದಿವಸ ಹೇಳಿ ನೂರೆಂಟು ಸಲ. ಇಲ್ಲಿ ಮತ್ಕಾರ್ಯ ಅಂತ ಇದೆ, ಕೆಲವರು ಮಮ ಕಾರ್ಯ ಅಂತ ಹೇಳ್ತಾರೆ. ಎರಡು ಒಂದೇ ಅರ್ಥ. ಮಮ ಮತ್ತು ಮತ್ ಅಂದರೆ ನನ್ನ ಅಂತ, ಮತ್ ಕಾರ್ಯ ಅಂದರೆ ನನ್ನ ಕೆಲಸ ಅಂತ. ಇದನ್ನು ಹೇಳ್ತಾ ಇದ್ದರೆ ಆಂಜನೇಯ ನಮ್ಮ ಕೆಲಸ ಕಾರ್ಯಗಳನ್ನು ಬೇಗನೆ ನೆರವೇರಿಸ್ತಾನೆ. ಬೇಕಾದವರು ಮಾಡಿ ನೋಡಿ. ಕಷ್ಟ ಪರಿಹಾರ ಮತ್ತು ಇಷ್ಟಾರ್ಥ ಸಿದ್ಧಿಗಾಗಿ. ಜೈ ಜೈ ಶ್ರೀರಾಮ್. ಹರೇ ಕೃಷ್ಣ.